ಮೇಡಮ್ ಮುಂದೆ
ಹಿಂದೆ ಸರ್ ಸ್ವಲ್ಪ
ಈಗ
ಏನ್ರಿ ವಿಶೇಷ?
ಇಲ್ಲ, ವಿಡಿಯೋ ಮಾಡಕತ್ತಾರ.
ಒಂದು ಫೋಟೋ ಹೊಡಿ.
ಇಲ್ಲ, ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ.
ಮೇಡಮ್ ಪಾವು ಕೊಡಂತಂದಾರಿ ಮೊನ್ನೆ ಪಾಪ ಸಾಮಾನು ತಂದು ಕೊಟ್ಟ.
ಹೌದ್ರಿ ಹೌದ್ರಿ.
ಹ್ಞೂ
ಹಾಂ,
ಕೊಡಿ ಮೇಡಮ್.
ಇಲ್ಲ, ಇರ್ಲಿ, ಒಳ್ಳೇದಾಗ್ಲಿ.
ಸರ ಬರ್ಲ,
ಬರ್ರಿ ಬರ್ರಿ
ಇಂಥದ್ದೆಲ್ಲ
ನಿಂದ್ರಿ,
ಬರ್ರಿ.
ಬರ್ರಿ ಬರ್ರಿ ಸರ್.
ಬರ್ರಿ, ನಿಂದ್ರಿ.
ಎಲ್ಲ ನಮ್ಮ ಸ್ಟಾಫ್ ಮೇಡಮ್
ಹಾಕ್ತೇನೆ, ಹಾಕ್ ಬರ್ರಿ, ಫೋಟೋ ಹಾಕ್ತೇನೆ ಬರ್ರಿ ನಾ.
ಹೌದು,
ಈ ಕ್ರೈಮ್ದವ್ರು.
ಸಮಾಜ ಸೇವೆ, ಸಮಾಜ ಸೇವೆ
ಇಲ್ಲ ಬರ್ಲಿ ಬರ್ಲಿ ಸರಿ.
ಸರ ನಿಂದ್ರಿ,
ಒಂದು ಇದು ಇರ್ತದ.
ಹ್ಞೂ
ಒಬ್ರು ಈಚೆ ಕಡೆ ಬರ್ರಿ ಸರ್.
ಇಲ್ಲ ಇಲ್ಲ, ನಡೀತದೆ.
ಇಲ್ಲ ದೊಡ್ಡ
ಇಲ್ಲ, ಹಾಂ ಹಾಂ, ಎಸ್. ನೋ ಸರ್, ಇದನ್ನು ಎಸ್.
ಅಂತವ್ರು ಅದಾರ, ಭಾಳ ಜನ ಅದಾರ ಕರೆ, ಕೆಲವೊಬ್ರು ತೋರಿಸ್ಕೊಡಲ್ಲ.
ಒಂದ್ ಫಿಫ್ಟಿ ಪರ್ಸೆಂಟೇಜ್ ಅದಾರ ಹಂಗ
ಅದಾರೆ ಮೇಡಮ್.
ಇಲ್ಲ, ಹೇಳಿದ್ರೆ ಆಟೋದವ್ರು ನನಗೆಲ್ಲ ಹೇಳಿದ್ರೆ ನಾ ಟೆನ್ಷನ್ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋದೇನ್ರಿ.
ಅದಾರ.
ಹಾ,
ಹೋದ ಕೂಡಲೇ ಅಲ್ಲಿ ಹುಡುಕಾಡಿದೆ ಇಲ್ರಿ ಅಂದ್ರು. ಆಟೋದಾಗಿದ್ರೆ ಪ್ರಾಮಾಣಿಕವಾಗಿದ್ದಿದ್ರೆ ಸಿಗ್ತೈತಿ, ಇಲ್ಲ ಅಂತ ಬಿಡಂತ.
ಇಲ್ಲ ಇಲ್ಲ, ಆಟೋದವ್ರು ಅಂತಂದ್ರೆ ಹೆಂಗಂದ್ರೆ ಪೊಲೀಸ್ ಅವ್ರನ್ನ ಸಪೋರ್ಟ್ ಮಾಡ್ಕೊಂಡು ಅವ್ರು ಏನೆಲ್ಲ ಒಳ್ಳೆ ಕೆಲಸ ಮಾಡಿದಾರೆ ಕರೆ. ನಮ್ಮ ಎಲ್ಲ ಪೊಲೀಸ್ ಅವ್ರು ಇದ್ರಾಗ ಒಬ್ಬ ಹಿಂದೆ ಕರೆ ಮಾಡ್ತಾರೆ. ಕೆಲವೊಬ್ರು ಎಲ್ಲಾರು ಉಡಾಳ ಹುಡುಗರು ಇರ್ತಾರೆ ಕರೆ, ಎಲ್ಲದ್ರಾಗೂ ಕೆಲವೊಬ್ರು ಇರೋರ.
ಇಲ್ಲ ರೀ, ಆದ್ರೆ ನಾನೇನ ನಾವ್ ಎಲ್ಲಿದ್ರು ಸಿಗ್ತೈತಿ ಆದ್ರೆ.
ಆದ್ರೆ ಅವ್ರ ಕೆಲವೊಂದು ಪ್ರಾಮಾಣಿಕ ಮೆಚ್ಚಬೇಕು ಮೇಡಮ್ ಅವ್ರು, ಆ ಥರ ಅದಾರ್ರಿ ಅಂತವ್ರು.
ಮೇಡಮ್ ಅವರು ಎಂತ ಸಿಕ್ಕು ತೊಗೊಂಡು ಹೋಗಿನ ಫೋನ್ ಮ್ಯಾಗ ಫೋನ್ ರೀ. ನಾ ಒಂದ್ಸರಿ ಬರ್ತೀನಿ ರೀ, ಇದು ಮಾಡೋ ಮೋಸ
ಹಾ,
ಇಲ್ಲ, ಇವತ್ತ ಅವರೆಲ್ಲ ಹೋಗ್ತೀನಂದ್ರು, ನನಗೆ ಟೆನ್ಷನ್ ಆಗ್ತದ.
ಇಲ್ಲ ಇಲ್ಲ ಮೇಡಮ್ ಅವ್ರ, ಇವತ್ತೆಲ್ಲ ಅರ್ಥಂಗಿರಿ ಹೆಂಗಪ್ಪ ಅಂತಂದ್ರ ಇದು ಕಾಕಿ ಬಟ್ಟೆನೆ ಒಂದು ಅಣ್ಣತಮ್ಮರ ಲೆಕ್ಕ ಅದಾರೆ ಮೇಡಮ್ ಅವ್ರು.
ನಾ ಅಂದೆ ಒಟ್ಟು ಬರ್ಬೇಕು.
ಆ ಥರ ಒಳ್ಳೆ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ರಿ, ನನಗ ಸರ್ ಜೋಡಿ ಮಾತಾಡಿದ್ನೆಲ್ಲ ಭಾರಿ ಖುಷಿ ಆಗ್ತದ.
ಹಾ ರೀ. ಇಲ್ಲ ಇಲ್ಲ, ಹಾ, ಅದಾರ
ಆಮೇಲೆ ಪ್ರಾಮಾಣಿಕವಾಗಿ ಅವ್ರು ಏನು ಒಂದು ಇದು ಸಹಿತ ನೋಡ್ಲಾರ್ದ.
ಅದಾರೆ ಮೇಡಮ್ ಅವ್ರು, ಕೆಲವೊಂದು ಅದಾರ. ಅಂತವ್ರು ಯಾರಿದ್ರು ಈ ತರ ನಾವಾದ್ರೂ ಕರ್ಕೊಂಬಂದು ಸನ್ಮಾನ ಮಾಡಿದೀವಿ. ಅವ್ರ ವೈಯಕ್ತಿಕ ಕೆಲವೊಬ್ರು ಮಾಡ್ಲಿ ಬೇಕಾದ್ರೆ ಬಿಡ್ಲಿ, ಆದ್ರೆ ಪೊಲೀಸ್ ಇಲಾಖೆಯಿಂದ ಸನ್ಮಾನ ಮಾಡಿದೀವಿ.
ಅವತ್ತ ನೀವು ಬರೋದಕ್ಕೆ ಮುಂಚೆ ಮಾಡ್ಬೇಕು, ನೀವು ಬಂದಿಂದ ಮಾಡ್ಬೇಕಂತ ಮಾಡಿದೆ ಮೇಡಮ್. ಅವರು ಅರ್ಜೆಂಟ್ ಮಗಳದ್ದು ಎಕ್ಸಾಮ್ ಆಯ್ತು.
ಇಲ್ಲ, ಕರೆಕ್ಟ್. ನನಗದು ತಲೆಯಾಗ ಒಂದು ಸಲ ಇದಾಗತ್ತ.
ಇಲ್ಲ, ಈಗ ಡಾಕ್ಟರ್ ಸಾಹೇಬ್ರ, ನೀವು ಎಷ್ಟು ಜೀವನದಾಗ ಸಂಪತ್ತು ಗಳಿಸಿದ್ರ ಅದ್ರ ಕೆಳಗಿದು ಸನ್ಮಾನ ಅನ್ನೋದು.
ಇಲ್ಲ
ಅವ್ರು ಸಾವಿರ ಕೋಟಿ
ಈ
ಸನ್ಮಾನ
ಬಂದು
ಇಲಾಖೆಗೆ ಬಂದು ಸನ್ಮಾನ
ಅನ್ನೋದು
ಇಲ್ಲಿ ಏನು ಮಾಡ್ಯಾರ
ಮಾಡ್ಕೊಳ್ಳೋದು ಯಾರಿಂದನೂ ಸಾಧ್ಯ ಇಲ್ಲ, ಆಗಿಲ್ಲ.
ಇಲ್ರಿ, ಸನ್ಮಾನ ಎಲ್ಲರಿಗೂ ಸಿಗಂಗಿಲ್ಲ ಅದು.
ಇಲ್ಲ, ಅದಕ್ಕೆ ನಾನು ಒಟ್ಟು ನೀವು ಇರ್ರಿ, ಇವತ್ತ ಹೋಗ್ಬೇಡ್ರಿ, ಒಟ್ಟು ನಾ ಭೇಟಿಯಾಗಿ ಹೋಗ್ತೀನಿ ಸರ್ಗೆ ಹೇಳೀನಿ ಅಂದ.
ಮತ್ತೆ ಫೋನ್ ಹಚ್ಚಿದಾರವ, ನೀವು ಹೋಗ್ಬೇಡ ಮೇಡಮ್ ಅಂತ ಅಲ್ಲಿಂದ
ಆಯ್ತು ಮೇಡಮ್, ನೀವು ನೀವು ಅಷ್ಟೆಲ್ಲ ನಂಬ್ಕೊಂಡು ಬಂದ ತಾವು ಎಲ್ಲ ಇದು ಸನ್ಮಾನ ಮಾಡಿದಾರೆ ಅಂದ್ರೆ ನಿಮಗೂ ಚಲೋನೆ ಆಗ್ಲಿ, ಒಳ್ಳೇದಾಗ್ಲಿ.
ಇಲ್ಲ ಖುಷ, ಇಲ್ಲ ಖುಷ ಖುಷ.
ಹಾಕೋಲ್ಲ.
ಹಾಕೊಂಬಿಡಲ್ಲ.
ತಗೋ.